ನೋಡಿ, ಮಸಾಲಾ ಪಾಕೆಟ್ ಪರೋಟ ಚಟ್ನಿ ಇದೆ, ಜೊತೆಗೆ ನೀವೇನು ಬೇಕಾದರೂ ನಂಚ್ಕೋಬಹುದು ನಿಮಗಿಷ್ಟ ಬಂದಿದ್ದನ್ನು. ಎಲೆಕೋಸು ಇಟ್ಕೊಂಡು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಂಡು ಆಮೇಲೆ ತುರ್ಕೊಳ್ತೀನಿ. ಒಂದು ಹಿಡಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. poornashri srushtiಗೆ ಸ್ವಾಗತ. ಈಗ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಬಟ್ಲಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಬಟ್ಲಷ್ಟು. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು ಇವೆಲ್ಲ ಹಾಕ್ಕೊಂಡು ಮೊದಲು ಬೆರೆಸ್ಕೊಳ್ಳೋಣ. ಒಂದೇ ಒಂದು ಹಿಡಿ ಪೇಪರ್ ಅವಲಕ್ಕಿನ ತೊಳೆದ್ಬಿಟ್ಟು ನೀರು ಬಗ್ಗಿಸ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತೀನಿ ಹಿಟ್ಟಿಗೆ. ಇದು ಕಾರ್ನ್ ಫ್ಲೋರು. ಒಂದು ವೇಳೆ ನಿಮ್ಮ ಹತ್ರ ಇದ್ದರೆ ಇದನ್ನು ಕೂಡ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಏನು ತೊಂದರೆ ಇಲ್ಲ. ಹಾಕ್ಕೊಂಡ್ರೆ ಒಂಥರ ಹದ ಚೆನ್ನಾಗಿರುತ್ತೆ. ಬಾಣಲೀಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಇದು ಕ್ಯಾಬೇಜೆಲ್ಲ ತುರ್ಕೊಂಡಿದ್ದೀನಿ, ಅದನ್ನು ಬಾಣಲಿಗೆ ಇವಾಗ ಹಾಕ್ಕೊಳ್ತೀನಿ. ಇದು ಇವಾಗ ಒಂದು ಎರಡು ನಿಮಿಷ ಹುರಿದ್ರೆ ಸಾಕು, ಪೂರ್ತಿ ಮೆತ್ತಗೆ ಮಾಡಬೇಕು ಮಾಡಬೇಕು ಅಂತ ಏನಿಲ್ಲ. ಇದಕ್ಕೆ ಸೊಪ್ಪು ಹೇಳಿದ್ನಲ್ಲ, ಹುಳಿ ಸೊಪ್ಪು, ಅದನ್ನು ಹಾಕಿ ಇನ್ನೊಂದು ನಿಮಿಷ ಹುರಿಯೋಣ. ನೋಡಿ, ಒಂದು ನಿಮಿಷ ಕೂಡ ಪೂರ್ತಿ ಹುರಿದಿಲ್ಲ. ಸೊಪ್ಪೆಲ್ಲ ತುಂಬ ಮೆತ್ತಗಾಗುವಂಥದ್ದು ಹೇಳಿದ್ನಲ್ಲ, ಈಗೆಲ್ಲ ಮೆತ್ತಗಾಗೋಗಿದೆ. ಈಗ ನಾವು ಹಿಟ್ಟಿಗೆ ಅದನ್ನು ಹಾಕ್ಕೊಳ್ಳೋಣ. ಇವಾಗ ನಾವು ತೊಳೆದಿಟ್ಟ ಅವಲಕ್ಕಿ ಪೇಸ್ಟ್ ಪೇಸ್ಟೇ ಆಗಿಬಿಟ್ಟಿರುತ್ತದು. ಅದನ್ನು ಮತ್ತು ಇದು ಕೋಸನ್ನು ಹುರ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬೆರೆಸಿ ಹಾಗೆ ಇಡೋಣ, ನೀರು ಹಾಕೋದು ಬೇಡ. ನೋಡಿ, ಎಲ್ಲ ಈ ಥರ ಬೆರೆಸ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದ್ದಂಗೆ ಹಾಗೆ ಹಾಕ್ಕೊಂಡಿದ್ದೆ, ತೊಂದರೆ ಏನಿಲ್ಲ. ಇದನ್ನು ಹೀಗೆ ಮುಚ್ಚಿಡೋಣ. ಅದ್ರ ತೇವ ಎಲ್ಲ ಹಿಟ್ಟಿಗೆ ಬಿಟ್ಕೊಳ್ಳುತ್ತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕಷ್ಟೆ. ಸ್ವಲ್ಪ ಮೆಣಸಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕಮ್ಮಿ ಇತ್ತು, ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲೇ ಬೇಕಾದ್ರೆ ತಿಂದು ನೋಡ್ಕೋಬಹುದು. ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ಚಪಾತಿ ಹಿಟ್ಟು ಥರನೇ. ಈ ಥರ ಚಪಾತಿ ಥರ ಮಾಮೂಲಿ ಲಟ್ಟಿಸ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು ಇದಕ್ಕೆ ಮುಖ್ಯವಾಗಿ. ಎಲ್ಲ ಕಡೆ ಸವರ್ಕೊಂಬಿಡೋದು ಮಾಮೂಲಿ. ಇದನ್ನು ಈ ರೀತಿ ಮಡ್ಚ್ಕೊಂಡು ಕೈಯಲ್ಲಿರೋ ಎಣ್ಣೆನ ಅದೇ ರೀತಿ ಈ ರೀತಿ ಮಡ್ಚ್ಕೊಂಡು ಪಾಕೆಟ್ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಲಟ್ಟಿಸ್ಬೇಕು. ತುಂಬ ಲಟ್ಟಿಸೋದೇನು ಬೇಕಿಲ್ಲ, ಇಷ್ಟಾದರೆ ಸಾಕು. ಇದನ್ನು ಇವಾಗ ನಾವು ಸುಡೋಣ.
ಮಾಮೂಲಿ ಚಪಾತಿ ಥರ ಸುಡಬೇಕಷ್ಟೇ, ಇನ್ನೇನು ಬೇರೆ ವಿಧಾನ ಏನಿಲ್ಲ. ಇದಕ್ಕೆ ಇನ್ನೂ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸುಟ್ಕೊಳ್ತೀನಿ ಅಂದರೆ ಅದು ಕೂಡ ಇನ್ನೂ ಚೆನ್ನಾಗೇ ಇರುತ್ತೆ. ಇಷ್ಟಾದರೆ ನೋಡಿ ನಿಮಗೆ ವಿಭಿನ್ನ ಆಕರ್ಷಣೆ, ವಿಭಿನ್ನ ರುಚಿ ಇದೆ ಅಲ್ವಾ? ಆದರೆ ಮಾಡೋದು ಮಾತ್ರ ಸುಲಭ. ನೋಡಿ, ಒಳಗಡೆ ಪದರಗಳು ಹೇಗೆ ನಿಮಗೆ ಕಾಣುತ್ತಲ್ವ? ಒಳಗಡೆ ಮೃದುವಾಗಿರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಆ ಥರ ಮಾಡೋದಕ್ಕೆ ಇಷ್ಟ ಇದ್ದಿರೋರು ಈ ಥರ ಕೂಡ ಮಾಮೂಲಿ ಚಪಾತಿ ಥರ ಕೂಡ ಮಾಡ್ಕೋಬಹುದು. ಬೇಕಿದ್ದರೆ ಈರುಳ್ಳಿನೂ ಹಾಕ್ಕೋಬಹುದು. ಆ ಥರ ಮಡ್ಚ್ಕೊಂಡಾಗ ಸ್ವಲ್ಪ ನಿಧಾನಕ್ಕೆ ಸುಡಬೇಕಷ್ಟೇ, ಸಣ್ಣ ಉರಿಲಿ. ಒಳಗಡೆ ಪದರ ಚೆನ್ನಾಗಿ ಬೇಯುತ್ತೆ. ಅವಾಗ ಮೊಸರಿನ ಜೊತೆ ಕೂಡ ಈ ಚಪಾತಿಯನ್ನು ಸವಿಬಹುದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.